ಇದು ದ್ವಾರಪಾಲಕ ಡವು. ಯಾರು ನೋಡಿರೋದಂತಹ ಜೆ ಸಿ ಬಿ ನನ್ನ ಲೈಫಲ್ಲೇ ನೋಡಿಲ್ಲ ಬಿಡಿ ಈ ಥರ ಜೆ ಸಿ ಬಿ. ಇಂಥವೆಲ್ಲ ತಗೊಂಡು ರೋಡಿಗೆ ಬಂದರೆ ಅಜ್ಜಿ ಎಲ್ಲ ನಮ್ಮನ್ನೇ ನೋಡ್ಬೇಕು. ಇಷ್ಟೊಂದು ಜಾತ್ರೆ ಇರಲ್ಲ ಇರಲಿಲ್ಲಪ್ಪ, ಇದು ಹೆವಿ ಜಾತ್ರೆ ಇದೆ. Hello all, welcome back to my channel again. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಬಂದಿರೋಂಥದ್ದು ಒಂದು ರೀಸೆಂಟಾಗಿ ಓಪನ್ ಆಗಿರೋಂಥ ಪ್ಲೇಸು. ಸೊ ನೀವು ದೂರದಿಂದ ನೋಡಿದ್ರೆ ಏನಪ್ಪ ಇದು ಇಲ್ಲಿ ಕರ್ಕೊಂಬಂದಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ, ಬಟ್ ಒಳಗಡೆ ಹೋದರೆ ಅದು ಡಿಫ್ರೆಂಟ್ ಆಗಿರುತ್ತೆ. ಅದೇ ಪ್ಲೇಸ್ ಏನು, ಎಲ್ಲಿ ಬಂದಿದ್ದೀವಿ, ಏನು ತೋರಿಸ್ತೀನಿ, ಸೊ ಬನ್ನಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಬಂದಿರೋ ಪ್ಲೇಸ್ ರಿವೀಲ್ ಮಾಡೋ ಟೈಮು. ಸೊ ತೋರಿಸ್ತೀನಿ ನೋಡಿ ಏನು ಪ್ಲೇಸು, ಎಲ್ಲಿ ಬಂದಿದ್ದೀನಿ, ಏನು ಇಷ್ಟೊಂದು ಕ್ಯೂರಿಯಾಸಿಟಿ ತೋರಿಸ್ತಾ ಇದ್ದೀನಿ ಎಲ್ಲ ತೋರಿಸ್ತೀನಿ ನೋಡಿ. So this is the place. ದೂರದಿಂದ ನೋಡಿದ್ರೆ ನಿಮ್ಗೆ ಏನಪ್ಪ ಯಾವ ಟೈರ್ ಶೋರೂಮ್ ಕರ್ಕೊಂಬಂದ್ಬಿಟ್ಟು ತೋರಿಸ್ತಾನೆ, ವಿಡಿಯೋಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾನೆ ಅನ್ಕೊಬೋದು. ಬಟ್ ಹೊರಗಡೆಯಿಂದ ನೀವೇನು ನೋಡ್ತೀರಾ, ಇದು ಟೈರ್ ಅಂತ ಕಾಣುತ್ತೆ, ಬಟ್ ಒಳಗಡೆ ಹೋದ್ರೆ ಅದು ಪ್ರಪಂಚನೇ ಬೇರೆ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಪಯಣ ಅಂತ ಇದ್ರ ಹೆಸರು. ಮೈಸೂರು ನೀವು ಅಂದರೆ ಮೈಸೂರಿಗೆ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಕಾಣುತ್ತೆ. ಸೊ ಒಂದ್ಸರಿ ನಿಲ್ಸಿ ವಿಸಿಟ್ ಹಾಕೊಂಡು ಹೋಗಿ, ರೀಸೆಂಟಾಗಿ ಓಪನ್ ಆಗಿದೆ. ಫುಲ್ಲು ಟೈರ್ ಇರುತ್ತೆ ಅನ್ಕೊಂಡೆ, ಈ ರೌಂಡ್ ಶೇಪಲ್ಲಿ ಫುಲ್ ಟೈರ್ ಇರುತ್ತೆ ಅನ್ಕೊಂಡೆ, ಬಟ್ ಆ ಥರ ಇಲ್ಲ. ಫ್ರಂಟಿಗೆ ಮಾತ್ರ ಟೈರ್ ಶೇಪ್ ಕೊಟ್ಟಿದ್ದಾನೆ, ಹಿಂದಗಡೆ ಏನೂ ಇಲ್ಲ. ಹಿಂದಗಡೆ ಸುಮ್ಮನೆ ಗ್ರಿಲ್ ಸಪೋರ್ಟಿಗಿದೆ, ಫ್ರಂಟ್ ಎಂಡ್ ಮಾತ್ರ ಟೈರ್ ಇದೆ. ಪರ್ ಹೆಡ್ಡು ಫಿಫ್ಟಿ ರುಪೀಸು. ನಾಲ್ಕು ಜನ ತೊಗೊಂಡಿದ್ದೀವಿ. ಸೊ ಇದು ಮೇ ಬಿ ಧರ್ಮಸ್ಥಳದವ್ರು ಇರಬೇಕು ಅನ್ಸುತ್ತೆ, because ನೋಡಿ ಇಲ್ಲಿ ಧರ್ಮಸ್ಥಳದವ್ರದ್ದು ಹಾಂ ವೀರೇಂದ್ರ ಹೆಗ್ಗಡೆ ಫೋಟೋ ಇಲ್ಲೇ ಇದೆ. ಧರ್ಮಸ್ಥಳದಲ್ಲಿ ನೀವು ನೋಡ್ಬೋದು ಕಾರ್ ಕಲೆಕ್ಷನ್ಸ್ ತುಂಬ ಇದೆ. ಸೊ ನಾವು ಬಂದಿರೋದು ಕಾರ್ ಮ್ಯೂಸಿಯಂ. ಇದು ಕಾರ್ ಇಂಜಿನ್. ಏನು ಮಸ್ತಾಗೈತೆ ನೋಡಿ ಇದು ಕಾರು, ಇವಾಗ ಕೋಟಿ ಕೊಟ್ಟರು ಸಿಗಲ್ಲ ಇಂಥವು. ಇದು ಕಾರ್ ಡೀಟೇಲ್ಸ್ ఇక్కడ ఉంది.
ಅವಾಗೆಲ್ಲ ಕಾರ್ಗಳಲ್ಲಿ ಫ್ರಂಟು ಡಿವೈಡರ್ ಇರ್ತಿತ್ತು ನೋಡಿ, ಸೆಂಟ್ರ್ ಕಾರ್ ಡಿವೈಡರ್ ಇರ್ತಿತ್ತು. Fraser car. Wow ನೋಡಿ ಗೈಸ್ ಎಷ್ಟು ಉದ್ದ ಐತೆ. ಈಗಿನ ಕಾಲದಲ್ಲಿ ಇನ್ನೋವನು ಇಷ್ಟು ಉದ್ದ ಇಲ್ಲ, ಅಷ್ಟು ಉದ್ದ ಐತೆ ಕಾರ್ ಇದು. ಚಿಂದಿ ಐತೆ ಲಕ್ಕು. ನೋಡಿ ಗೈಸ್, ಚೋಟ ಮೋಟ ಕಾರ್ ಸ್ಕೋಡಾ. ಯಾವುದು ಇದು? ನೋಡಿ ಗೈಸ್, ಈ ಕಾರ್ ಸ್ಪೆಸಿಫಿಕೇಶನ್ಸ್ ಎಲ್ಲ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ. ಯಪ್ಪ ಎಷ್ಟು ಲೆಂತಿ ಐತೆ ಗೊತ್ತಾ ಕಾರು. ಒಂದು ಟೈಮಲ್ಲಿ ಇಡ್ತಾರೆ ನೋಡು. ನೋಡಿ ಗೈಸ್, ನಾವು ಓಡಿಸ್ತಾ ಸ್ಕೂಲ್ ಮುಂಚೆ ಓಡಿಸಿದ ಬಜಾಜ್ ಚೇತಕಲ್ಲಿ ಆಲ್ರೆಡಿ ಡೆಮೋಗೆ ಇಡೋ ಥರ ಬಂದಿದೆ. ನೆಕ್ಸ್ಟು ನಾವು ಓಡಿಸ್ತಿರೋ ಪಲ್ಸರು ಏನೇನು ಓಡಿಸ್ತಿದ್ದೀವಿ ಫೀಚರು ಒಂದು ಇಪ್ಪತ್ತು ವರ್ಷ ಬಿಟ್ಕೊಂಡ್ರೆ ಅದನ್ನು ಹಿಂಗೆ ಇಡ್ತಾರೆ ಅನಿಸುತ್ತೆ. ಆ್ಯಂಟಿಕ್ ಪೀಸ್ಗಳು ಹಾಕ್ಬಿಡ್ತವೆ. ಬಜಾಜ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ, ಯಮಹ ಎಲ್ಲ ಇಟ್ಟಿದ್ದಾರೆ. ಅಂಬಾಸಿಟರ್ ಅದರಲ್ಲೂ ಏನೇನೋ ಮಾಡೋದಿತ್ತು ಅವಾಗ, ಥರ ಥರ ಅಂಬಾಸಿಟರ್ಸ್.
ನೋಡಿ ಪಾಪ ಕಾರ್ ಓಡಿಸ್ತೀನಿ ಅಂತ ಹೋಗ್ಬಿಟ್ಟೈತೆ. ನಾವು ನೋಡಿರುವಂತಹ ಅಂಬಾಸಿಡರ್ ಕಾರ್ಗಳಿದೆ ಜಾಸ್ತಿ. ನಾವು ನೋಡಿರೋಂಥದ್ದು ಇದು ಮತ್ತು ಇದು. ಅವಾಗ ನಮ್ಮೂರ ಕಡೆ ಎಲ್ಲ ಇರ್ತಿದೆ ಈ ಕಾರ್ಗಳು. ಹಿಂದೂಸ್ತಾನ್ ಅಂಬಾಸಿಡರ್ ಇದೇ ನಮ್ಮ ಕಾರು. ಶೆವರ್ಲೆಟ್ ಹಳೇ ಎಡಿಷನ್ ನೋಡಿ ಗೈಸ್, ಏರೋಪ್ಲೇನ್ ಸಿಂಬಲ್ ಕಾರು. ಏನೋ ಕಂಪ್ನಿ ಇಲ್ಲಿದೆ ನೋಡಿ, ಯಾವುದು ಏನೋ ಅಂತ. ಸ್ಟುಡ್ ಬೇಕೋ ಚಾಂಪಿಯನ್ ರೀಗಲ್. ಇದನ್ನೆಲ್ಲ ನೋಡಿದೀವಿ ರಾಜ್ಕುಮಾರ್ ಕಾಲದಲ್ಲಿ, ಇದೆಲ್ಲ ಓಡಿಸ್ತಾ ಇದ್ರಿ ಕಾರ್ಗಳು. ಗೈಸ್, ವಿಷ್ಣುವರ್ಧನ್ ಮೂವಿಗಳಲ್ಲಿ, ಅಂಬರೀಷ್ ಮೂವಿಗಳಲ್ಲಿ ಬೇಜಾನ್ ನೋಡಿರ್ತೀರ ಈ ಕಾರ್ಗಳನ್ನ. ಈಗೆಲ್ಲ ಆ್ಯಂಟಿಕ್ ಪೀಸ್ಗಳು. ಇದಿಷ್ಟು ಫಸ್ಟ್ ಫ್ಲೋರ್ ಆದರೆ ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಕೂಡ ಕಾರ್ಗಳಿದೆ ನೋಡಿ, ಯಾವ ಥರ ಇಳಿಬೇಕು. ಗೈಸ್, ಈ ಕಾರ್ ನೋಡೋಕ್ಕೆ ಮಿಸ್ಟರ್ ಬೀನ್ ಕಾರ್ ಥರ ಇದೆಯಾ ಇದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಸೇಮ್ ಅದೇ ಥರ ಇದೆ ಗೈಸ್. ಮಿಸ್ಟರ್ ಬೀನ್ ಒಂದು ಕಾರ್ ಇದೆ, ಯಾರೇ ಮಿಸ್ಟರ್ ಬೀನ್ ನೋಡಿತೀರಾ ಅವ್ರಿಗೆ ಗೊತ್ತಿರುತ್ತೆ, ಕಮೆಂಟ್ ಮಾಡಿ. ಚೇತಕ್ ಗಾಡಿಗಳನ್ನ ಮ್ಯೂಸಿಯಮಲ್ಲಿ ಇಡೋ ಕಾಲ ಬಂದ್ಬಿಡ್ತು. ಇನ್ನೇನು ನಮ್ಮ ಗಾಡಿಗಳನ್ನೂ ಮ್ಯೂಸಿಯಂ ಇಡೋ ಕಾಲ ಹತ್ರದಲ್ಲೇ ಇದೆ. ಸೊ ಫ್ಯೂಚರ್ ಹೇಗಿರುತ್ತೆ ಏನು ಅಂತ ಹೂನೋಸ್. ಗೈಸ್, ಯಾರಿಗಾದ್ರೂ ಗೊತ್ತಿದ್ರೆ ಇದೇನು ವೆಹಿಕಲ್ಲು ಏನು ಅಂತ ಕಮೆಂಟ್ ಮಾಡಿ. ಇದೆಲ್ಲ ನಮ್ಮೂರಲ್ಲಿ ಇತ್ತು. ಈ ಡೆಲ್ಲಿ ಕಡೆ, ಮುಂಬೈ ಕಡೆ ಟ್ಯಾಕ್ಸಿ. ಗೈಸ್, ಈ ಮುಂಬೈ ಕಡೆ ಹೋದ್ರೆ ಟ್ಯಾಕ್ಸಿ ಕಾರ್ಗಳು ಹಿಂಗೆ ಇರೋದು. ಆಗಿನ ಕಾಲದಲ್ಲಿ ಇತ್ತು, ಇವಾಗ ಇದೆಯಾ ಇಲ್ವಾ ಗೊತ್ತಿಲ್ಲ. ಇದು ಬೇಜಾನ್ ನೋಡಿರೋಂಥ ಕಾರು. ಇದು ನೋಡಿ, ರಾಜ್ಕುಮಾರ್ ಕಾಲದಲ್ಲೆಲ್ಲ ಇದ್ದಿತ್ತಲ್ಲ ಕಾರ್ಗಳು, ವಿಷ್ಣುವರ್ಧನ್ ಕಾರಲ್ಲೇ ಹಾಕ್ಬಿಟ್ಟಿದ್ದಾರೆ ನೋಡಿ. ವಿಷ್ಣುವರ್ಧನ್ ಯೂಸ್ ಮಾಡಿರೋಂತಹ ಕಾರು. ಗೈಸ್, ಈ ಹಳೆ ಕಾಲದ ಮೂವಿಗಳಲ್ಲಿ ಆಕ್ಸಿಡೆಂಟ್ ಮಾಡೋಕ್ಕೆ, ಹೀರೋಗಳನ್ನ ಸಾಯಿಸೋಕ್ಕೆ ಯೂಸ್ ಮಾಡ್ತಿದ್ದಾರಲ್ಲ ಲಾರಿಗಳು, ಅದೆಲ್ಲ ಆಲ್ಮೋಸ್ಟ್ ಹಿಂಗೆ ಇರ್ತಿತ್ತು ಗೈಸ್. ನೋಡಿ ಏನು ಲುಕ್ ಐತೆ ನೋಡಿ ಫ್ರಂಟಿಂದ. ಬಟ್ ಇದೆಲ್ಲ ಧರ್ಮಸ್ಥಳ ಗಾಡಿಗಳೇ, ಆ ನೇಮ್ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ.
ಇದು ಯಾವ ಥರ ಲಾರಿಗಳು, ಟೈರೇ ನನ್ನಷ್ಟು ಉದ್ದಾವೆ ಅಪ್ಪ. ಇದಕ್ಕೆ ಹತ್ಬೇಕು ಅಂದ್ರೆ ಏಣಿ ಹಾಕೊಂಡು ಹತ್ಬೇಕು ಅನ್ಸುತ್ತೆ. ಮರ್ಸಿಡೀಸ್ ಬೆಂಜ್ ಹೇಗಿದೆ ಗಾಯ್ಸ್? ಆಗಿನ ಕಾಲದಲ್ಲಿ ಈ ಕಾರ್ಗಳೆಲ್ಲ ತುಂಬ ಇಷ್ಟ ಆಗ್ತಿದೆ ನನಗೆ. ಎಲ್ಲ ಮೂವಿಲಿ ತುಂಬ ಯೂಸ್ ಮಾಡ್ತಾ ಇದ್ರು. ಬಿ ಎಮ್ ಡಬ್ಲ್ಯೂ ಇದು ಹಂಗೈತೆ ನೋಡಿ ಲುಕ್ಕು. ಇದು ಅಷ್ಟೇ, ಏನು ಸಖತ್ತಾಯ್ತು ನೋಡಿ. ಚಿಕ್ಕ ವಯಸ್ಸಲ್ಲಿ ಆಟ ಆಡೋಕೆ ತಗೋತಿದ್ವಲ್ಲ ಕಾರ್ಗಳು, ಹಂಗೆ ಇದೆ. ಐದು ರೂಪಾಯಿ car. Jaguar X J six ಅಂತ ಇದೆ ಗಾಡಿ. ನಂಬರ್ ಇದೆ, ಬೇಕಾದ್ರೆ ಯಾರನ್ನ ವೆಹಿಕಲ್ ಇನ್ಫಾರ್ಮೇಷನ್ ಸರ್ಚ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಇವಾಗ ನಾವು ಇನೋವಾ ಕಾರ್ನೇ ತುಂಬ ಲಾಂಗ್ ಅಂತ ಹೇಳ್ತೀವಿ ನೋಡಿ. ಅವಾಗ ಕಾ ಆ ಕಾಲದಲ್ಲಿ ಹೆಂಗಿದ್ದೋ ಕಾರ್ಗಳು ಅಪ್ಪ. ಸ್ವರಾಜ್ ಮಜ್ದಾ, ನೀವು ಟಿ ಟಿ ಗಾಡಿಗಳು ಅದೆಲ್ಲ ನೋಡಿತೀರ ನೋಡಿ ಕಾರು, ಮಜ್ದಾ ಕಾರ್. ಗಾಯ್ಸ್ ನೋಡಿ ಗಾಯ್ಸ್, ರಾಕೆಟ್ ರಾಕೆಟ್ ಇದ್ದಂಗೆ ಐತೆ ಕಾರ್ ಇದು. ಒಳ್ಳೆ ಮುಂದೆ ಚೂ ಚೂಜುಗಿದೆ ಮೂತಿ. ಹಾಗೆ ಲುಕ್ ನೋಡಿ ಹೆಂಗೈತೆ. ಇಂಥವೆಲ್ಲ ತಗೊಂಡು ರೋಡಿಗೆ ಬಂದರೆ ಅಜ್ಜಿ ಎಲ್ಲ ನಮ್ಮನ್ನೇ ನೋಡ್ಬೇಕು. ನೋಡಿ ಗೈಸ್ ಹೆಂಗಿದೆ ನೋಡಿ ಗಾಯ್ಸ್. ವ್ಯಾನು ಮೆಟಡೋರ್ ಆಗಿನ ಕಾಲದಲ್ಲಿ ನಮ್ಮ ನಮ್ಮ ನಾವು ಹುಟ್ಟಿದ ಟೈಮಲ್ಲೆಲ್ಲ ಇತ್ತಿದ್ದು ಇದು. ಈ ಥರ ಇಷ್ಟೊಂದು ಜಾತ್ರೆ ಎಲ್ಲ ಇರಲಿಲ್ಲಪ್ಪ. ಇದು ಹೆವಿ ಜಾತ್ರೆ ಇದೆ. ನಂಗೆ ಈ ಕಾರ್ ತುಂಬ ಇಷ್ಟ ಆಯಿತು, ಪುಟಾಣಿ ಕಾರ್. ಇದೆಲ್ಲ ನಿಜವಾದ ಕಾರ ಒಳಗಡೆ ಎಲ್ಲ ಇದೆಯಾ? ಓ ಅವು ಗೈಸ್, ನಿಜವಾದ ಕಾರೇ. ಏಯ್ಟ್ ಹಂಡ್ರೆಡು ಕೂಡ ಆಲ್ರೆಡಿ ಬಂದ್ಬಿಟ್ಟಿದೆ ಡೆಮೋಗೆ. ಕಾರ್ ಕಾರ್ನ ಪಾರ್ಟ್ಸ್ ಬೈ ಪಾರ್ಟ್ಸ್ ಹೆಂಗೆ ನೇತಾಕಿದ್ದಾರೆ ನೋಡಿ. ಗೈಸ್ ನೋಡಿ, ಮಾರುತಿ ಏಯ್ಟ್ ಹಂಡ್ರೆಡ್ ಹೆಂಗಿದೆ, ಫುಲ್ ಹಳೇದು. ಇವಾಗೆಲ್ಲ ಆಲ್ಟ್ರೇಷನ್ ಮಾಡ್ಕೊಂಡು ಆಡ್ತಾರೆ, ಬಟ್ ಹೆಂಗಿದೆ. ಯಾರೂ ನೋಡಿರೋದಂತಹ ಜೆ ಸಿ ಬಿ ಲೈಫಲ್ಲೇ ನೋಡಿಲ್ಲ ಬಿಡಿ ಈ ಥರ ಜೆ ಸಿ ಬಿ. ಇದೇನು ಕೆಲಸ ಮಾಡುತ್ತೆ ಗುರು? ಇದೇನೇ ತಾಕತ್ತೆ? ಒಂದು ಕಲ್ಲು ಎತ್ತಾಕಷ್ಟರಲ್ಲಿ ಇದೇ ಅಳ್ಳಾಡ್ಬಿಡುತ್ತೆ ಅನ್ಸುತ್ತೆ. ಈ ಕಾರ್ ಅಷ್ಟೇ ಅಲ್ಲ, ಇಲ್ಲಿ ಒಳಗಡೆ ಬಂದರೆ ಇನ್ನೂ ಸ್ವಲ್ಪ ಮ್ಯೂಸಿಯಮ್ಸ್ ಎಲ್ಲ ಇದೆ. ಆಗಿನ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಾಯಿದ್ರು, ಪಾತ್ರೆ ಪಗಡಿ ಪೆಟ್ಟಿಗೆ ಎಲ್ಲ ಇದೆ. ಎಕ್ವಿಪ್ಮೆಂಟ್ಸ್ ಎಲ್ಲ ಏನು ಯೂಸ್ ಮಾಡ್ತಾಯಿದ್ರು.
ರಂಪ ರಂಪ ಮರ ಕೊಯ್ಯ ಗರಗಸ. ಇದು ಬಾ ಬಾವಿ ನೀರು ಸೇದೋದು.
ಸೀರೆ ನೇಯ್ತಾರಲ್ಲ ಅದು ಅನ್ಕೊಂಡೆ, ಅದು ಒಂದು.
ಆಗಿನ ಕಾಲದಲ್ಲಿ ಇದ್ದಂತಹ sugar cane juice machine guys. ಆಗಿನ ಕಾಲದಲ್ಲಿ ಹೆಂಗಿತ್ತು ಕ್ಯಾಮ್ರಾ, ಅದು ಹಾಳಾಗ್ಬಿಟ್ಟಿದೆ, ಬಟ್ ಸ್ಟಿಲ್ ಆ್ಯಂಟಿಕ್ ಪೀಸ್ ಥರ ಇದೆ. ಆಗಿನ ಕಾಲದ ಪ್ರಿಂಟಿಂಗ್ ಮಿಷಿನ್ಸ್ ಕರು. ಇವರೇ ಟಿಕೆಟ್ ಎಲ್ಲ ಚೆಕ್ ಮಾಡೋದು. ಇದು ದ್ವಾರಪಾಲಕ ಡವ್ವು. ಆಗಿನ ಕಾಲದಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಪ್ಲೇ ಮಾಡ್ತಿದ್ದಂಥ ಪ್ರೊಜೆಕ್ಟರ್ಸ್ಗಳು, ಮೇಲ್ಗಡೆ ಕೆಳಗಡೆ ರೀಲ್ ಹಾಕೋದು. ಗೈಸ್, ಬರೀ ಆ್ಯಂಟಿಕ್ ಪೀಠ ಅಲ್ಲ, ಸಿಂಪಲಾಗಿ ಎಲ್ಲ ಶಿಲೆಗಳನ್ನು ಇಟ್ಟು ಒಂದು ಉದ್ಯಾನವನ ಥರ ಮಾಡಿದ್ದಾರೆ. ಗೈಸ್, ನೋಡಿದ್ರಲ್ಲ ಇದಿಷ್ಟು ಪಯಣ. ಪಯಣ ಅಂದರೆ ಯಾವುದೋ ಟೈರ್ ಶೋರೂಮ್ ಅಂತ ಅನ್ಕೊಂಬೇಡಿ, ಇದು ಕಾರ್ ಮ್ಯೂಸಿಯಮ್ಮು. ನಿಮಗೆ ಫುಲ್ ಆ್ಯಂಟಿಕ್, ನಮ್ಮ ವಿಷ್ಣುವರ್ಧನ್ ಕಾಲದಲ್ಲಿ, ರಾಜ್ಕುಮಾರ್ ಕಾಲದಲ್ಲಿ ಏನೇನು ಕಾರ್ಗಳು ಯೂಸ್ ಮಾಡ್ತಾಯಿದ್ರು ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. Is not a tyre showroom, okay. So ಮೈಸೂರಿಗೆ ಹೋಗ್ಬೇಕಾದ್ರೆ ಒಂದ್ಸರಿ ವಿಸಿಟ್ ಹಾಕೊಂಡು ಹೋಗಿ, ಜಸ್ಟ್ ಐವತ್ತು ರೂಪಾಯಿ. ತುಂಬ ವರ್ತಿದೆ, ತುಂಬ ಕಲೆಕ್ಷನ್ಸ್ ಇದೆ ಕಾರ್ಗಳು. ಕಾರ್ಗಳಲ್ಲದೆ ಸ್ಕೂಟ್ರುಗಳಿದೆ. ಮತ್ತು ಕೆಳಗಡೆ ಬಂದರೆ ನೀವು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಪಾತ್ರೆ ಪಗಡೆಗಳು ಅದೆಲ್ಲ ಇದೆ. ಸೊ ಐವತ್ತು ರೂಪಾಯಿ ವರ್ತು, ಬಂದು ಆರಾಮಾಗಿ ಕಣ್ಮುಚ್ಕೊಂಡು ವಿಸಿಟ್ ಹಾಕ್ಕೊಂಡು ನೋಡ್ಕೊಂಡು ಹೋಗಿ. ಸೊ ಇದೇ ರೀತಿ ವಿಡಿಯೋಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.